ವೀಕ್ಷಕರೇ ನಮಸ್ತೆ. ಇವತ್ತು ಅರ್ಧನಾರೀಶ್ವರ ದೇವಸ್ಥಾನದಲ್ಲಿ mahashivarathriಯ ಸಂಭ್ರಮ ನಡೀತಾ ಇದೆ. ಬನ್ನಿ, ಯಾವ ರೀತಿ ಸಂಭ್ರಮಗಳು ನಡೀತಾ ಇರ್ತವೆ, ಜೊತೆಗೆ ಇಲ್ಲಿನ ಕ್ಷೇತ್ರದ ವಿಶೇಷತೆ ಏನು ಅನ್ನೋದನ್ನ ನಾವು ನೋಡ್ಕೊಂಡು ಬರೋಣ. ಸರ್, ಇನಿ ಈ ಅರ್ಧನಾರೀಶ್ವರ ದೇವಸ್ಥಾನ ಬಾರಿ ಒಂಜಿ ಸಂಭ್ರಮಡು ಒಂಜಿ mahashivarathri ನಡತುಂಡು. ದಾದ ಒಂದ್ ಬರ್ ಸರ್?
ಭಾರಿ ಸಂತೋಷ. ಈ ಸಂತೋಷ ದುಂಬಿತ್ತಿಜಿ ಜನಕುಲು ಸಂತೋಷ ಅಂಚಾದ ಈ ಹಬ್ಬ ಹರಿದಿನನು ಬಹಳ ಎಡ್ಡೆ ರೀತಿಡ್ ಆಚರಣೆ ಮಲ್ಪುನವು ತೂನಗ ಖುಷಿ ಆಪುಂಡು. ಬೊಕ ದುಂಬುದ ಕಾಲನೆ ಬೇತೆ, ಇತ್ತಿದ ಕಾಲನೆ ಬೇತೆ. ದುಂಬುದ ಕಾಲೊಡು ಜನಕ್ಲೆಗ್ ದೇವೆರೆನ್ ಆರಾಧನೆ ಮಲ್ಪುನ ಹಿಡ್ದು ಅಕಲೆ ಬದುಕುನ ಕಷ್ಟ ಇತ್ತು. ಇತ್ತೆ ಅಕಲು ಸುಖ ಸಂತೋಷಡುಲ್ಲೆರ್, ದೇವೆರೆಲ್ಲ ಸುಖ ಸಂತೋಷಡುಲ್ಲೆರ್. ಆತೆ ಈ ಕಾರ್ಯಕ್ರಮ ದೇಶದ ಮಾತ ಕಡೆಟ್ ಈಶ್ವರ ದೇವಸ್ಥಾನಡು ನಡತೊಂದಿಪ್ಪುನ ಬಾರಿ ಎಡ್ಡೆದ ಒಂಜಿ ಜನಕ್ಲೆಗ್ ಖುಷಿ ಆಪುನ ವಿಚಾರ.
ಬೊಕ್ಕೊಂಜಿ ಇತ್ತೆ ಮಸ್ತ್ ಆಧುನಿಕತೆ ಬೈದುಂಡು, ಬಟ್ ಅಪಗದ ಟೈಮ್ ಇಲ್ಲ ಈ ಇದನ್ನ ಒಂಜಿ ಎಕ್ಸ್ಪೀರಿಯನ್ಸ್ ಅಂತ mahashivarathri ವಾ ರೀತಿ ನಡತೊಂದಿತ್ತು?
ಎನ್ನ ಅಭಿಪ್ರಾಯ ಪಂಡ ಈ ದೇವಸ್ಥಾನಲೆಡ್ ವಿದ್ಯಾಸಂಸ್ಥೆಲೆಡ್ ರಾಜಕೀಯ ಪುರ ಬಲ್ಲಿ ಮಾತೆರ್ ಸೇರ್ದ್ ಅವೆನ್ ಎಡ್ಡೆ ರೀತಿಡ್ ಆಚರಣೆ ಮಲ್ಪೊಡು.
ಸತ್ಯ.
ದುಂಬಂಚ ಇತ್ತುಂಡು. ಇತ್ತೆ ಪ್ರತಿಯೊಂಜಿ ದೇವಸ್ಥಾನಗಳ ರಾಜಕೀಯವಾದ ನಾಮಕರಣ, ಹೈಸ್ಕೂಲು, ವಿದ್ಯಾಕ್ಷೇತ್ರ, ಸರ್ಕಾರಿ ಕ್ಷೇತ್ರ ಸರ್ಕಾರದ ನಾಮಕರಣ ಮಾತ ಸೇರ್ದು ಐನ ಆಚರಣೆ ಮಲ್ಪೊಡು.
ಖಂಡಿತ
ಹಿಂದುಲೆನ ಮಲ್ಪುವೆರ್ ಮಲ್ಪೊಡು ನಮ್ಮ, ಅಂಚನೆ ಮುಸ್ಲಿಮರು ಕ್ರೈಸ್ತರು ಅಕಲ್ನ ಮಲ್ಪುವೆರ್.
ಆಗಲ್ಲ.
ಒಂಜಿ ಸಾಮರಸ್ಯದ ಕೇಂದ್ರ ಆವೊಡು ಮಾತಲ್ಲ.
ಖಂಡಿತ ಬಾರಿ ಎಡ್ಡೆ ಪಾತ್ರ, ಇತ್ತೆದ ಒಂಜಿ ಸಮಾಜಕ್ಕೆ ಪೂರಕವಾಯಿನಂಚಿನ ಪಾತ್ರ ಇದು.
ಸಾಮರಸ್ಯದ ಕೇಂದ್ರ ಆವೊಡು. ಅವು ಇಜ್ಜಿಂದಾಂಡ ದೇಶ ಹಾಳಾಪುಂಡು.
ಖಂಡಿತ.
ಸಾಮರಸ್ಯ ಇಜ್ಜಿಂಡ ದೇಶ ಹಾಳಾಪುಂಡು.
ದೇಶ
ಐನ್ ದೇವಸ್ಥಾನದಲ್ಲ ಸರಿ ಮಲ್ಪುರ ಆಪುಜಿ, ಮಸೀದಿಲೆಲ್ಲ ಸರಿ ಮಲ್ಪುರ ಆಪುಜಿ, ಚರ್ಚಲ್ಲಿ ಹಿಡಿದ್ರೆ ಸರಿ ಮಲ್ಪುರ ಆಪುಜಿ. ದೇಶ ಜನಕಲ ಮನಸ್ಸು ಒಂಜಾದ್ ಇತ್ತಿನದಾಂಡ ದೇಶದ ಬೆಳವಣಿಗೆ ಆಪುಂಡು, ಅಭಿವೃದ್ಧಿ ಮಲ್ಪರ ಸಾಧ್ಯ ಆಪುಂಡು.
ಒಂಜಿ ಭಕ್ತರಿಗೆ ಸಂದೇಶ ಕೊಡು ಬಂದ ದಾದ ಕೊರ್ಪ?
ಭಕ್ತರಿಗೆ ಸಂದೇಶ ಪಂಡ ದೇವಸ್ಥಾನ ನಮ್ಮ ಕಟ್ಟಬ ಅವೇ ರೀತಿಡ್ ಜನಕಲ್ನ ಮಧ್ಯೊಡ್ಲ ಒಂಜಿ ದೇವಸ್ಥಾನ ಆವೊಡು ಆತೆ. ಜನಕಲ್ನ ಮಾತಾ ಜನಕಲ್ನ ಮಧ್ಯೆ ಒಂಜಿ ಎಡ್ಡೆ ರೀತಿದ ಬಾಂಧವ್ಯಲು ಕೊರ್ಪುನಂಚಿನ ಆಪುನಂಚಿನ ದೇವಸ್ಥಾನ ಆವೊಡು. ಐಕ್ ಮಾತೆರ್ಲ ಸಹಕಾರ ಮಲ್ಪೊಡು.
Okay, thank you.
ನನ್ನ ಹೆಸರು ಎನ್ ಲಕ್ಷ್ಮಣಗೌಡ ಅಂತ. ನಾನು ಈ ವರ್ಷದ ಶಿವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಕೆಲವು ವರ್ಷಗಳಿಂದ ಶಿವರಾತ್ರಿ ಉತ್ಸವ ಚೆನ್ನಾಗಿ ನಡೀತಾ ಉಂಟು. ಈ ದಿನ ಬೆಳಗ್ಗೆ 5 ಗಂಟೆಗೆ ಶಿವ ಸಹಸ್ರನಾಮ ಪಠಣದೊಂದಿಗೆ ಪ್ರಾರಂಭ ಆಗಿ 9 ಗಂಟೆಯಿಂದ ಸುಮಾರು 1 ಗಂಟೆವರೆಗೆ ಶತರುದ್ರಾಭಿಷೇಕ, ರುದ್ರ ಪಠಣ ಮತ್ತು ರುದ್ರ ಹೋಮ. ಈಗ ಸಂಜೆ ವಿವಿಧ ಭಜನಾ ಮಂಡಳಿಯವರೆಲ್ಲ ಬಂದು ಭಜನೆ ಮಾಡಿದ್ದಾರೆ. ಇಲ್ಲಿಯ ಸ್ವಯಂ ಸೇವಕರು, ಇಲ್ಲಿಯ ಯುವಕರು, ಇಲ್ಲಿ ಡಾಕ್ಟರ್ ಪ್ರದೀಪರ ಮಾರ್ಗದರ್ಶನದಲ್ಲಿ ಅವರ ಒಂದು ನಿರ್ದೇಶನ ಪ್ರಕಾರ ಇಲ್ಲಿ ಕೆಲವು ವರ್ಷಗಳಿಂದ ವರ್ಷದಿಂದ ವರ್ಷ ಚೆನ್ನಾಗಿ ನಡೀತಾ ಉಂಟು. ಈ ವರ್ಷ ಕೂಡ ಅತ್ಯುತ್ತಮವಾಗಿ ಇಲ್ಲಿಯ ಚೆನ್ನಾಗಿ ನಡೆದಿದೆ. ಇಲ್ಲಿ ಅರ್ಧನಾರೀಶ್ವರ ದೇವರು ಇಲ್ಲಿ ಭಕ್ತರಿಗೆ ಎಲ್ಲರಿಗೆ ಸನ್ಮಂಗಲವನ್ನು ಮಾಡಲಿ, ಅನುಗ್ರಹಿಸಲಿ ಅಂತೇಳಿ ನಾನು ಈ ಮೂಲಕ ವಿನಂತಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.